ಇಪ್ಪತ್ತ ಎರಡರಷ್ಟು ಅಧಿಕೃತವಾದ ಭಾಷೆಗಳನ್ನಾಡುವಂತಹ ಜನರು ಇಲ್ಲಿದ್ದಾರೆ.
ಇಲ್ಲಿದ್ದಾರೆ.
ಸಾವಿರದ ಆರುನೂರು ಉಪಭಾಷೆಗಳನ್ನಾಡುವ ಜನರಿಲ್ಲಿದ್ದಾರೆ.
ಇಲ್ಲಿದ್ದಾರೆ.
ಇಪ್ಪತ್ತ ಎಂಟು ಸ್ಟೇಟ್ಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು, ಏಳ್ನೂರ ಮೂವತ್ತು ಜಿಲ್ಲೆಗಳು, ಆರು ಸಾವಿರದ ಆರುನೂರಕ್ಕೂ ಹೆಚ್ಚು ತಾಲೂಕುಗಳು.
ಸ್ಟೇಟ್ಗಳು, ಎಂಟು ಪ್ರದೇಶಗಳು, ಏಳ್ನೂರ ಮೂವತ್ತು ಜಿಲ್ಲೆಗಳು, ತಾಲೂಕುಗಳು,
ಈ ಜಗತ್ತಲ್ಲಿ ಎಲ್ಲೂ ಕೂಡ ಇಲ್ಲದಂತಹ ಭೌಗೋಳಿಕವಾದ ಅತ್ಯಂತ ದೊಡ್ಡ ಸೌಂದರ್ಯ.
ಎಲ್ಲೂ ಕೂಡ ಇಲ್ಲದಂತಹ ಭೌಗೋಳಿಕವಾದ ಅತ್ಯಂತ ದೊಡ್ಡ ಸೌಂದರ್ಯ
ಭಾರತದ ಭೂಪಟವನ್ನು ನೋಡಿದರೆ ನಮಗೆ ಗೊತ್ತಾಗ್ತದೆ.
ಗೊತ್ತಾಗ್ತದೆ.
ಇಡೀ ಜಗತ್ತಿನ ವಿಶ್ವದ ಅಟ್ಲಸ್ ಅನ್ನು ನೀವು ನೋಡಿದರೆ ಅದರಲ್ಲಿ ಭಾರತದ ಭೌಗೋಳಿಕವಾದ ನಕ್ಷೆಯ ಸೌಂದರ್ಯ ಹೊಂದಿದಂತಹ ಒಂದೇ ಒಂದು ದೇಶ ಇನ್ನೂರರಷ್ಟು ಜಾಗತಿಕ ರಾಷ್ಟ್ರಗಳಲ್ಲಿ ಕಾಣಲು ಸಾಧ್ಯವಿಲ್ಲ ಎನ್ನುವುದು ನಮ್ಮ ದೇಶ ಎಲ್ಲ ಅರ್ಥದಲ್ಲೂ ಕೂಡ ಬಹಳ ವಿಶಿಷ್ಟವಾದುದು ಎನ್ನುವುದರ ಒಂದು ಪುರಾವೆಯಾಗಿದೆ.
ನೀವು ನೋಡಿದ್ರೆ ಅಂತಹ ಒಂದು ದೇಶ ಎನ್ನುವುದು ಕೂಡ ಪುರಾವೆಯಾಗಿದೆ.
ನಮ್ಮ ದೇಶ ಹಾದು ಬಂದಂತಹ ಪರಂಪರೆ ಎಂದರೆ ಅದು ಡೈವರ್ಸಿಟಿ, ಇನ್ಕ್ಲೂಸಿವಿಟಿ, ವಿಭಿನ್ನವಾದ ಸಂಸ್ಕಾರಗಳನ್ನು ಗೌರವದಿಂದ ಕಂಡು ಬಂದಂತಹ ಒಂದು ಪರಂಪರೆ, ಎಲ್ಲರನ್ನೂ ಒಳಗೊಳ್ಳುವಂತಹ ವಿಶಾಲವಾದ ಮನೋಭಾವ, ಯಾರನ್ನು ಬೇಡವೆನ್ನದೇ ಎಲ್ಲರಿಗೂ ಕೆಂಪು ಹಾಸನ್ನು ಹಾಸಿ welcome ಮಾಡಿದಂತಹ ಪರಂಪರೆ.
ಪರಂಪರೆ ಎಂದರೆ ಸಿಟಿ, ಸಿವಿಟಿ, ಪರಂಪರೆ, ಮನೋಭಾವ, ಪರಂಪರೆ.
ಕಯ್ಯಾರ ಕಿಂಜಣ್ಣರೈಗಳ ಮಾತುಗಳಲ್ಲಿ ಹೇಳುವುದಾದರೆ, ಆರ್ಯರೋ ಕ್ರೈಸ್ತರೋ ಮೊಘಲರೋ ತಡೆಯೇನು, ಎಲ್ಲರೂ ಬರಲೆಂದು ಸ್ವಾಗತಿಸಿದೆ.
ಹೇಳುವುದಾದರೆ ಸ್ವಾಗತಿಸಿ
ದೇಶಕ್ಕೆ ಆರ್ಯರು ಬಂದಾಗ ಸ್ವಾಗತ, ಕ್ರೈಸ್ತರು ಎರಡು ಸಾವಿರ ವರ್ಷಗಳ ಹಿಂದೆ ಬಂದಾಗ ಸ್ವಾಗತ, ಮೊಘಲರು ಬಂದಾಗ ಸ್ವಾಗತ, ಮುಸಲ್ಮಾನರು ಬಂದಾಗ ಸ್ವಾಗತ.
ಸ್ವಾಗತ, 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 ಸ್ವಾಗತ.
ಯಾವುದೇ ರೀತಿಯಲ್ಲೂ ಕೂಡ ಭೇದ ಭಾವಗಳನ್ನು ಮಾಡಿಲ್ಲ.
ಮಾಡಿಲ್ಲ.
ನುಡಿಬನ್ನ ಬೇರೆಣದೆ,
ಬೇರೆಣದೆ
ನುಡಿಬನ್ನ ಬೇರೆಣದೆ,
ಬೇರೆಣದೆ,
ಜಾತಿ ಮತ ಬದಲೆಣದೆ, ಭೇದವೆಣಿಸದೆ ಓ ತಾಯಿ ನೀ ಸಲಹಿದೆ.
ಬದಲೆಣದೆ, ಸಲಹಿದೆ.
ಇದು ನಮ್ಮ ದೇಶದ ಅತ್ಯಂತ ಶ್ರೇಷ್ಠವಾದ ಇನ್ಕ್ಲೂಸಿವಿಟಿ ಎನ್ನುವ ಎಲ್ಲರನ್ನು ಒಳಗೊಳ್ಳುವಂತಹ ಒಂದು ಉಜ್ವಲವಾದ ಒಂದು ಪರಂಪರೆ ನಮಗೆ ಕಾಣಲಿಕ್ಕೆ ಸಾಧ್ಯವಾಗ್ತದೆ.
ಶ್ರೇಷ್ಠವಾದ ಎನ್ನುವ ಒಂದು ಸಾಧ್ಯವಾಗ್ತದೆ.
ಸಹೋದರೇ, ನಮ್ಮ ನಾಡಿನ ಮತ್ತೊಂದು ಪರಂಪರೆ ಸಂಪ್ರದಾಯ ಅಂದರೆ ಟೊಲರೆನ್ಸ್.
ಸಮುದಾಯ ಅಂದರೆ ಟೊಲರೆನ್ಸ್.
ಯಾರನ್ನು ಕೂಡ ನಾವು ಬೇಡ ಅನ್ನುವುದಿಲ್ಲ.
ಅನ್ನುವುದಿಲ್ಲ.
ಯಾವುದೇ ಜಾತಿ ಮತದ ಸಂಸ್ಕಾರ, ಭಾಷೆ, ಅವರ ದಿರಿಸು, ಅವರ ಜೀವನದ ಕ್ರಮಗಳನ್ನು ನಾವು ಯಾವತ್ತೂ ಕೂಡ ಪರಿಹಾಸ್ಯ ಮಾಡುವುದಿಲ್ಲ.
ಭಾಷೆ, ಮಾಡುವುದಿಲ್ಲ.
ನಮ್ಮ ನಾಡನ್ನೊಮ್ಮೆ ನಾವು ನೋಡಿದ್ರೆ ನಮಗೆ ಅರ್ಥ ಆಗ್ತದೆ.
ಅರ್ಥ ಆಗ್ತದೆ.
ನಾವು ನೂರ ತೊಂಬತ್ತು ವರ್ಷಗಳ ಕಾಲ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದವರು.
ಮಾಡಿದವರು
ಆಗ ಬ್ರಿಟಿಷರು ನಮ್ಮಲ್ಲಿ ಕೇಳುತ್ತಿದ್ದ ಒಂದು ಅತ್ಯಂತ ದೊಡ್ಡ ಪ್ರಶ್ನೆ ಇತ್ತು.
ಪ್ರಶ್ನೆ ಇತ್ತು, ಏನೆಂದರೆ
ಅದೇನೆಂದರೆ, ಇಷ್ಟೆಲ್ಲ ಜಾತಿ ಮತ ಧರ್ಮ ಪಂಥ ಪಂಗಡ ನೀವು ಸ್ವಾತಂತ್ರ್ಯ ಪಡೆದು ಏನು ಮಾಡುತ್ತೀರಿ ಅಂತ ಕೇಳ್ತಾ ಇದ್ರು.
ನೀವು
ನಿಮಗೆ ಸ್ವಾತಂತ್ರ್ಯವನ್ನು ನಿಲ್ಲಿಸಲಿಕ್ಕೆ ಸಾಧ್ಯವಿಲ್ಲ, ನಿಮಗೆ ಸ್ವಾತಂತ್ರ್ಯವನ್ನು ಉಳಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲ, ಒಂದು ರಾಷ್ಟ್ರವಾಗಿ ಅಖಂಡವಾಗಿ ಮುಂದುವರಿಕೆ ನಿಮ್ಮಿಂದ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಯಾಕೆಂದ್ರೆ ನಿಮ್ಮಲ್ಲಿ ಸಾವಿರಾರು ಮತ ಪಥ ಪಂಗಡ, ಅವರು ಹೇಳಿದ್ರು, ನಮ್ದು ನೋಡಿ, ನಮ್ದು ಒಂದೇ ಒಂದು ಧರ್ಮ, ಕ್ರಿಶ್ಚಿಯನ್ ಧರ್ಮ ಮಾತ್ರ ನಮ್ಮಲ್ಲಿ, ಒಂದೇ ಒಂದು ಭಾಷೆ ಇಂಗ್ಲಿಷ್ ಮಾತ್ರ ನಮ್ಮಲ್ಲಿ, ಒಂದೇ ಒಂದು ಕಲ್ಚರ್ ಬ್ರಿಟಿಷ್ ಸಂಸ್ಕಾರ ಮಾತ್ರ ನಮ್ಮಲ್ಲಿ. ಹೀಗಿರುವಾಗ ಸಾವಿರಾರು ಪತಮತ ಪಂಗಡಗಳ ಆಶಯಗಳ ಒಂದು ವಿಭಿನ್ನವಾದ ಒಂದು ಸಂಕರ ಮಿಕ್ಸ್ಡ್ ಆದಂತಹ ಒಂದು ನಾಡು ಸ್ವತಂತ್ರವಾಗಿ ಅಖಂಡವಾಗಿ ಹೇಗೆ ಮುಂದುವರಿಯಲಿಕ್ಕೆ ಸಾಧ್ಯ ಅಂತ ಕೇಳಿದರು. ಆಗ ನಾವು ಹೇಳಿದೆವು, ಒಮ್ಮೆ ಸ್ವಾತಂತ್ರ್ಯ ಕೊಟ್ಟು ನೋಡಿ, ಆಮೇಲೆ ಅದನ್ನು ನಾವು ನಿಮಗೆ ಪ್ರಾಯೋಗಿಕವಾಗಿ ತೋರಿಸಿಕೊಡ್ತೇವೆ. ಸಹೋದರರ, ಎಪ್ಪತ್ತೇಳು ವರ್ಷ ಆಯ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕಿ. ಈ ಜಗತ್ತಲ್ಲಿ, ಈ ದೇಶದಲ್ಲಿ ಕೆಲವೊಂದು ಕೋಮು ಗಲಭೆ, ಗಲಾಟೆ, ಕೊಲೆ, ಸುಲಿಗೆ ಎಲ್ಲ ಆಗಿರಬಹುದು, ಕೆಲವೊಂದು ಕಡೆಗಳಲ್ಲಿ ರಕ್ತಪಾತಗಳಾಗಿರಬಹುದು. ಒಂದು ಮಾತನ್ನು ನಾವು ಹೇಳಬೇಕು, ಎಪ್ಪತ್ತೇಳು ವರ್ಷಗಳಲ್ಲಿ ಬ್ರಿಟಿಷರು ಭಯಪಟ್ಟ ಹಾಗೆ ನಮ್ಮ ಭಾರತ ಯಾವತ್ತೂ ಕೂಡ ಛಿದ್ರವಾಗಿಲ್ಲ. ನಮ್ಮ ಭಾರತ ಭಾರತ ಯಾವತ್ತೂ ಕೂಡ ನಮಗೆ ನೀಡಲ್ಪಟ್ಟಂತಹ ಸ್ವಾತಂತ್ರ್ಯವನ್ನು ಉಳಿಸುವಲ್ಲಿ ವಿಫಲವಾಗಿಲ್ಲ ಎನ್ನುವುದನ್ನ ಕಳೆದ ಎಪ್ಪತ್ತೇಳು ವರ್ಷಗಳಲ್ಲಿ ನಾವು ತೋರಿಸ್ತಾ ಬಂದಿದ್ದೇವೆ. ಇಕ್ಬಾಲ್ ಅವರ ಮಾತಿನಲ್ಲಿ ಹೇಳುವುದಾದ್ರೆ, ಯುನಾನೋ ಮಸರುವ ರೋಮಾ ಸಬ್ಮಿಟ್ ಗಯೇ ಜಹಾನ್ಸೆ ಅಬ್ ತಕ್ ಮಗರ್ ಹೆ ಬಾಕಿ ನಾಮೋ ನಿಶಾನ್ ಹಮಾರಾ. ಜಗತ್ತಿನ ಉಳಿದ ಸಂಸ್ಕೃತಿಗಳನ್ನ, ನಾಗರಿಕತೆಗಳನ್ನ ನೋಡಿದಾಗ ಗ್ರೀಕರ, ಯವನರ, ಈಜಿಪ್ಟಿಯನ್ನರ ಈ ಜಗತ್ತಲ್ಲಿ ಹಾದು ಹೋದಂತಹ ಸಾವಿರಾರು ಸಂಸ್ಕಾರಗಳ, ನಾಗರಿಕತೆಗಳ ಬಗ್ಗೆ ಆಳವಾದ ಅಧ್ಯಯನೊಮ್ಮೆ ನಾವು ಮಾಡಿದರೆ ನಮ್ಗೆ ಅರ್ಥವಾಗುವಂತಹ ಒಂದು ವಿಚಾರ ಇದೆ. ಕಾಲಘಟ್ಟದ ಶೀಘ್ರವಾದ ತೀವ್ರವಾದ ಪ್ರಯಾಣಗಳಲ್ಲಿ ತಮ್ಮ ಅಸ್ತಿತ್ವವನ್ನು ಕಳಕೊಂಡ ಸಂಸ್ಕಾರಗಳನ್ನು ಮಾತ್ರ ಈ ಜಗತ್ತಲ್ಲಿ ಕಾಣಲು ಸಾಧ್ಯವಾಗುವುದಾದರೆ, ಅಬ್ ತಕ್ ಮಗರ್ ಹೆ ಬಾಕಿ ನಾಮೋ ನಿಶಾನ್ ಹಮಾರ, ನಮ್ಮ ನಾಮ ಮತ್ತು ಚಿಹ್ನೆಯನ್ನು ನಾಶ ಮಾಡಲು ಯಾರಿಂದಲೂ ಸಾಧ್ಯವಿಲ್ಲ ಎನ್ನುವ ಅತ್ಯಂತ ಸುಂದರವಾದ ಸಂದೇಶವನ್ನ ಈ ಜಗತ್ತಿಗೆ ಅಲ್ಲಾಮ ಇಕ್ಬಾಲ್ ಕೊಟ್ಟಿದ್ದಾರೆ. ಸಹೋದರರೇ, ಒಂದು ಮಾತನ್ನ ಗಮನಿಸಬೇಕು. ಟ್ರೆಡಿಷನಲ್ ಇಂಡಿಯಾ ಅಂತ ನಾವು ಹೇಳುವಾಗ, ಈ ದೇಶದ ಉಜ್ವಲವಾದ ಪರಂಪರೆಯನ್ನು ಪರಿಚಯ ಮಾಡುವಾಗ, ಈ ನಾಡಿನ ಸಂಪ್ರದಾಯದ ಬಗ್ಗೆ ನಾವು ಮಾತನಾಡುವಾಗ, ಮೊಟ್ಟ ಮೊದಲ ಬಾರಿ ಭಾರತಕ್ಕೆ ಕಾಲಿಟ್ಟ ಮನುಷ್ಯ ಯಾರು ಅಂತ ಕೇಳಿದರೆ ಚರಿತ್ರೆಗಳ ಉಲ್ಲೇಖಗಳಲ್ಲಿ ಕಾಣಲು ಸಾಧ್ಯವಾಗ್ತದೆ, ಅಬುಲ್ ಬಶರ್ ಆದಮ್ ಅಲೈಹಿಸ್ಸಲಾಂ.